Welcome to News Insights Digital.
ಅವರ ಪರಿನಿಬ್ಬಾಣ ಕಾರ್ಯಕ್ರಮ ಅದ್ರ ಜೊತೆಗೇನೆ ಇದೆ. ಹಾಗಾಗ್ಬಿಟ್ಟು ಈ ದಿನ ಸಮನ್ವಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಬುದ್ಧ ಗೀತೆ.
ಪ್ರಾರಂಭಕ್ಕೆ ಕಾರ್ಯಕ್ರಮ ಶುರು ಪ್ರಾರಂಭ. ಕಡಲೊಳಗಿನ ಮುತ್ತಿನಂತೆ ನಿಮ್ಮಂತೆಯೇ ನಾವಾಗಲು ಸತ್ಯವ ಶೋಧಿಸುತ್ತಾ, ನಿಮ್ಮಂತೆಯೇ ನಾವಾಗಲು ಸತ್ಯವ ಶೋಧಿಸುತ್ತಾ, ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂ.
ಮತ್ತೆ ಇವತ್ತಿನ ಕಾರ್ಯಕ್ರಮಕ್ಕೆ ಅದೇ ರೀತಿ ನಮ್ಮ K
Yes, very nice, very nice.
ಬಂಧುಗಳೇ, ರೂಪಿಸಿಕೊಂಡು ಎಸ್ ಸಿ ಎಸ್ ಟಿ ನೌಕರರುಗಳನ್ನ ಒಂದುಗೂಡಿಸುತ್ತಾ ವಿಚಾರವನ್ನ ಎಲ್ಲ ನೌಕರರಿಗೂ ಮುಟ್ಟಿಸುವಂತ ಚಿಂತನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಬಂದಿದೆ. ಬಂಧುಗಳೇ, ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ನಾವು ಯಾವಾಗಲೂ ನಮ್ಮ ಡಾಕ್ಟರ್ ನಾಗಾಂಬಿಕಾ ದೇವಿ ಮೇಡಮ್ನವರು ನಮ್ಮ ಕಾರ್ಯಕ್ರಮಕ್ಕೆ ಪೋಷಕರಾಗಿ ಪ್ರತಿ ಕಾರ್ಯಕ್ರಮಕ್ಕೂ ಬರ್ತಾ ಇದ್ರು. ಅವರನ್ನ ನಾವು ಉಕ್ಕಿನ ಮಹಿಳೆ ಅಂತ ಹೇಳಿ ಯಾವಾಗಲೂ ಕರಿತಾ ಇದ್ವಿ.
ಎಷ್ಟು ಬೇಕು ತಗೊಳ್ಳಿ, ನಿಮಗೆ ವಿಡಿಯೋ ಬೇಕು, ನ್ಯೂಸ್ಗೆ.
ಎರಡು ಸಾವಿರದ ಐದರಂದು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ಉದ್ಘಾಟನೆ ಆಗಿದೆ. ಸೊ ಅಂದಿನಿಂದ ಇಂದಿನವರೆಗೆ ಹತ್ತೊಂಬತ್ತು ವರ್ಷಗಳ ಕಾಲ ಸುಮಾರು ಐದು ರಾಜ್ಯ ಮಟ್ಟದ ಸಮಾವೇಶಗಳನ್ನ ನಾವು.
ಜೊತೆಯಲ್ಲಿ ಆ, ಇಲ್ಲಿ ನೆರೆದಿರ್ತಕ್ಕಂತಹ ಅನೇಕ ಗಣ್ಯರೇ ಮತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂತಹ ಡಿ ಶಿವಶಂಕರ್ Then ಕೆಂಪ ನೌಕರ ಬಂಧುಗಳು, ಮುಖ್ಯವಾಗಿ ಹೇಳಬೇಕು ಅಂದರೆ ಇವತ್ತು ನಾವೆಲ್ಲರೂ ಒಂದು ರೀತಿಯ ಒಂದು ರೀತಿಯಾಗಿ ದುಃಖ ಪಡುವ ದಿನ. ಎಷ್ಟೋ ಸಾರಿ ಅನಿಸ್ತಾ ಇರ್ತದೆ ನಮಗೆಲ್ಲ, ನನಗಂತೂ ಅನಿಸ್ತದೆ. ಇವತ್ತಿನ ದಿನ ಏನು ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಐವತ್ತಾರಲ್ಲಿ ನಾವೊಬ್ಬ ಒಂದು ಜಗಜ್ಯೋತಿಯನ್ನು ನಾವು ಕಳೆದುಕೊಂಡ್ವಿ. ಒಂದು ರೀತಿ ಯಾವ ರೀತಿ ಆಗೋಯ್ತು ಅಂದರೆ ಇಡೀ ವಿಶ್ವ ಅಂಧಕಾರದಲ್ಲಿ ಜಾರಿ ಹೋಯ್ತೇನೋ ಅನಿಸ್ಬಿಡ್ತು. ಎಲ್ಲೋ ಒಂದು ರೀತಿ ಆಶಾಕಿರಣನಾಗಿದ್ರು, ನಮ್ಮನ್ನ ದಾರಿ ತೋರಿಸ್ತಕ್ಕಂತಹ ದೀಪವಾಗಿದ್ರು. ಎಲ್ಲೋ ಮತ್ತೆ ಕತ್ತಲಲ್ಲಿ ಬಿದ್ದುಬಿಟ್ವೇನೋ ಅನ್ನೋ ಭಾವನೆ ಬಂದೋಯ್ತು ಇಂದಿನ ದಿನ ಅಲ್ವಾ? ಸೊ ಹಾಗಾಗಿ ಎಷ್ಟೋ ಸರಿ ಅನಿಸ್ತಾ ಇತ್ತು, ಇದು ಸ್ವಲ್ಪ ಇನ್ನೂ ಸ್ವಲ್ಪ ವರ್ಷ ಇದ್ದಿದ್ರೆ, ಇನ್ನೂ ಒಂದು ಇಪ್ಪತ್ತು ವರ್ಷ ಇದ್ದಿದ್ರೆ, ಇನ್ನೂ ಒಂದು ಇನ್ನೂ ಸ್ವಲ್ಪ ದಿನ ಇದ್ದಿದ್ರೆ ಇನ್ನೂ ಎಷ್ಟೊಂದು ಬದಲಾವಣೆಗಳು ನಮ್ಮ ಜೀವನದಲ್ಲಿ ಆಗ್ತಾ ಇತ್ತೇನೋ ಅನ್ನೋ ಭಾವನೆ ಪ್ರತಿ ಸರಿ ಕಾಡುತ್ತೆ ಅಲ್ವಾ? ಎಲ್ಲರಿಗೂ ಕಾಡುತ್ತೆ. ಸ ಆದ್ರೂ ಸಹ ಇಂತಹ ದಿನ ನಾವೆಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಸಮಾನ ಮನಸ್ಕರಾಗಿ ತಮ್ಮ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡು ಒಂದು ವೇದಿಕೆಯನ್ನು ಸೃಷ್ಟಿಸಿಕೊಂಡು ಏನೆಲ್ಲ ತೊಂದರೆಗಳ ನಡುವೆಯೂ, ಅದಕ್ಕೆ ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೀನಿ ಶಿವಶಂಕರ್ ಅವರಿಗೆ, ನಮ್ಮ ಅಧಿಕಾರಿ ವರ್ಗದವ್ರನ್ನ ಸೇರಿಸೋದು ಹೇಗಂದ್ರೆ ಕಪ್ಪೆಗಳನ್ನ ತಕ್ಕಡಿಯಲ್ಲಿ ಹಾಕ್ದ ಹಾಗೆ. ಎಷ್ಟು ಕಷ್ಟ ಅಲ್ಲ ಒಗ್ಗೂಡಿಸೋದು. Organising is very difficult. ಅದರಲ್ಲೂ ಬೇರೆಯವರಿಗೆ ಆರ್ಗನೈಸ್ ಮಾಡಿರಬಹುದು, ನಾನು ಓದಿದ್ದೀನಿ, ನಾನು ಕೆಲಸದಲ್ಲಿ ಇದ್ದೇನೆ, ಅದರಲ್ಲೂ ಸರ್ಕಾರಿ ನೌಕರಳಾಗಿದ್ದೇನೆ, ನೌಕರನಾಗಿದ್ದೇನೆ, ಅದರಲ್ಲೂ ಉನ್ನತ ಅಧಿಕಾರಿಯಾಗಿದ್ದೇನೆ, ಅವರನ್ನ ಒಟ್ಟುಗೂಡಿಸೋದು ತುಂಬಾ ಕಷ್ಟ ಅಲ್ವಾ? ಅಂತ ಕಷ್ಟದ ನಡುವೆ ಇದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನ ಅವರು ಆಯೋಜಿಸಿ, ಮೇಡಮ್ ನೀವು ಬರಬೇಕು ಉದ್ಘಾಟ ಉದ್ಘಾಟಕರಾಗಿ ಅಂತ ಕೇಳಿದಾಗ ನನಗೆ ಇಲ್ಲ ಅನ್ಲಿಕ್ಕೆ ಆಗ್ಲಿಲ್ಲ. ಅರೆ ನಾನೇ ಹೋಗಲ್ಲ ಅಂದ್ರೆ ಮತ್ತಿನ್ಯಾರು ಹೋಗ್ಬೇಕಿದೆ ಅಲ್ಲಿ ಅಲ್ವಾ? ಎಷ್ಟೊಂದು ಕೆಲಸ ಇದ್ದಿದ್ದೆ, ಆದ್ರೂ ನಾನು ಭಯದಲ್ಲಿ ಬಂದೆ, ಲೇಟಾಗಿ ಬಂದ್ಬಿಟ್ನೇನೋ ಅಂತ ಹೇಳಿ. ಆದ್ರೂ ಯಾಕಂದ್ರೆ ನೌಕರರೆಲ್ಲ ತುಂಬಾ ಆಫೀಸ್ ಕೆಲಸ ಮುಗಿಸಿ ಬಂದು ಕಾಯ್ತಾ ಇರ್ತಾರೆ ಅಂತ ಹೇಳಿ ಬಂದೆ. ಸದ್ಯ ತುಂಬಾ ಡಿಲೇ ಏನು ಮಾಡಿರಲಿಲ್ಲ. ತುಂಬಾ ಒಳ್ಳೆಯ ಕಾರ್ಯಕ್ರಮಕ್ಕೆ ಒಂದು ಅವಕಾಶ ಕೊಟ್ಟಿದ್ರಿ. ಈ ಸಮನ್ವಯ ಸಮಿತಿಗೆ ಒಂದು ಅಭಿನಂದನೆಗಳು. ಮನೆಯಲ್ಲಿ ಎಲ್ಲ ಅವ್ರದೇನೆ, ಎಲ್ಲ ಅವರು ನಮಗಿನ್ನ ಹೆಚ್ಚಾಗಿ ಬೆಳೆದು ಬಿಟ್ಟಿದ್ದಾರೆ. ನಾನು ಹೇಳಿದೆ, ನೀವು ಹೇಳ್ತಾ ಇರೋದು ಅಷ್ಟೇ ಇಲ್ಲಿ, ನಿಮ್ಮ ಮನೆಯಲ್ಲೇ ಆ ರೀತಿ ಭಾವನೆ ಮೂಡ್ತದೆ ಅಷ್ಟೇ. ನೀವು ಬರೀ ಲಿಪ್ ಸರ್ವಿಸ್ ಬಾಯಲ್ಲಿ ಹೇಳ್ಬಿಡ್ತೀರಿ, ನೀವು ಸಮಾನರು, ನಮಗಿನ್ನ ಎತ್ತರವಾಗಿ ಬೆಳೆದಿದ್ದೀರಿ, ನಮಗಿನ್ನ ಪವರ್ಫುಲ್ ಇದ್ದೀರಿ, ನಮಗಿನ್ನ ದೈವಿಕ ದೈವಶಕ್ತಿ ಇದೆ ನಿಮಗೆ ಅಲ್ವಾ? ಏನೆಲ್ಲ ವೈಬರಿಕ ವೈಬಿಕ ವೈಬಿಕ ವೈಬರೀಕರಿಸ್ಬಿಡ್ತೀರಿ ನಮ್ಮ ಹೆಣ್ಮಕ್ಳಿಗೆ. ಆದ್ರೆ ನಿಜವಾಗ್ಲೂ ನಮಗೆ ಸಮಾನತೆ ಬಂದಿದೆ.
ಅಲ್ವಾ? ಯಾಕೆ ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ಜಿ ಅವರು ಹೇಳಿದ್ರು, ಎಲ್ಲಿಯವರೆಗೂ ಸಾಮಾಜಿಕ ಸಮಾನ ಸಮಾನತೆ ನಮಗೆ ದೊರಕೋದಿಲ್ಲವೋ ಅಲ್ಲಿಯವರೆಗೆ ನಮಗೆ ರಾಜಕೀಯ ಸಮಾನತೆಯೂ ಇಲ್ಲ, ಆರ್ಥಿಕ ಸಮಾನತೆಯೂ ಸಿಗೋದಿಲ್ಲ. ಯಾಕೆ ಸಾಮಾಜಿಕ ಸಮಾನತೆ ಅಷ್ಟು ಅವಶ್ಯ? ಖಂಡಿತ ಅದು ಇಲ್ಲ ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿವೆ. ಆದರೂ ಸ್ವಲ್ಪ ಮುಂದೆ ಬಂದಿದ್ದೀವಿ ಅನ್ನೋದಕ್ಕೂ ಉದಾಹರಣೆಗಳಿದೆ. ಯಾಕೆ ಅಂದ್ರೆ ಅದು ಸ್ವಲ್ಪ ಇದೆ ಅನ್ನೋದಕ್ಕೆ ಕಾರಣ ಎಲ್ಲೋ ಒಂದು ಎರಡು ಇಬ್ಬರು ಮೂರು ಹೆಣ್ಮಕ್ಳು ಇಲ್ಲಿ ಕೂತಿದ್ದೇವೆ. ಎಷ್ಟು ಜನ ಕೂತಿದ್ದೇವೆ ನೋಡಿ. ಅದು ಬಿಡಿ, ಲೋಕಸಭೆಯಲ್ಲಿ ಎಷ್ಟು ಜನ ಪರ್ಸೆಂಟ್ ನಿಮಗೆ ಗೊತ್ತಾ? ಶೇಕಡ ಹತ್ತು ಪರ್ಸೆಂಟ್ಕಿಂತ ಕಮ್ಮಿ. ಅದು ಬಿಡಿ, ವಿಧಾನಸಭೆಯಲ್ಲಿ ನಮ್ಮ ರೆಪ್ರೆಸೆಂಟೇಷನ್.
ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ವತಿಯಿಂದ ವಿಶ್ವಜ್ಞಾನಿ, ರಾಷ್ಟ್ರನಾಯಕ, ಒಂದು ಲೆಕ್ಕಕ್ಕೆ ಅಂತ ಅಂತಾರಾಷ್ಟ್ರೀಯ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಪರಿನಿಬ್ಬಾಣ ದಿನವನ್ನು ಆಚರಿಸ್ತಾ ಇದ್ದೀವಿ ಇವತ್ತು. ಅದೇ ಥರ ನಮ್ಮ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಕೂಡ ಒಂದು ಹತ್ತೊಂಬತ್ತು ವರ್ಷಗಳಿಂದ ಎರಡು ಸಾವಿರದ ಐದರ ಡಿಸೆಂಬರ್ ಆರರಂದು ಉದ್ಘಾಟನೆಯಾದಂಥ ಈ ಸಂಘಟನೆ ಇವತ್ತಿಗೆ ಇಪ್ಪತ್ತನೇ ವರ್ಷಕ್ಕೆ ಹೆಜ್ಜೆ ಇಡ್ತಾ ಇದೆ. ಇಪ್ಪತ್ತನೇ ವರ್ಷಕ್ಕೆ ಒಂದು ಸಂಘಟನೆ ಈ ಥರ ಒಂದು ಹೆಜ್ಜೆ ಇಡುವಂಥದ್ದು ಸುಲಭದ ಮಾತಲ್ಲ ಅಂತ. ಇದಕ್ಕೆ ಹಲವಾರು ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲ ಸಹಕಾರಿಗಳಾಗಿದ್ದಾರೆ. ಮತ್ತು ಈ ಹತ್ತೊಂಬತ್ತು ವರ್ಷದಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳ ಭರ್ತಿ ಸೇರಿದಂತೆ, ಪವಿತ್ರ ಪ್ರಕರಣ ಸೇರಿದಂತೆ ಒಂದು ಸಣ್ಣ ಸಮಸ್ಯೆ ಆದರೂ ಕೂಡ ನೌಕರರ ಸಮಸ್ಯೆಗಳನ್ನ ದಿಟ್ಟವಾಗಿ, ಪಾರದರ್ಶಕವಾಗಿ, ಪ್ರಾಮಾಣಿಕವಾಗಿ ಸ್ಪಂದಿಸೋ ಕೆಲಸವನ್ನ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಮಾಡ್ತದೆ. ಆ ಕಾರಣ ಇವತ್ತು ಸಂಸ್ಥಾಪನಾ ದಿನ ಕೂಡ ಮಾಡ್ತಾ ಇದ್ವಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬೆಂಗಳೂರು ಗ್ರಾಮ ಬೆಂಗಳೂರು ನಗರ ಜಿಲ್ಲೆಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಶ್ರೀಮತಿ ಲತಾಕುಮಾರಿ ಅವರು ಬರ್ತಿದ್ದಾರೆ. ಮತ್ತೆ ನಾಡಿನ ಚಿಂತಕ ಅಂಬೇಡ್ಕರ್ ಅವರ ಬಗ್ಗೆ ಹಲವಾರು ಪುಸ್ತಕಗಳನ್ನ ಬರೆದಿರುವಂತ ಚಂದ್ರಪ್ಪ ಅವರು ಉಪನ್ಯಾಸವನ್ನು ಕೂಡ ನೀಡುತ್ತಿದ್ದಾರೆ. ಅದೇ ತರ ಈ ಇವತ್ತಿನ ರಾಜ್ಯ ಪರಿಷತ್ ಚುನಾವಣೆ ಸಚಿವಾಲಯದಲ್ಲಿ ನಡೆದಾಗ ನಮ್ಮ ಇಬ್ಬರು ಎಸ್ ಸಿ ಎಸ್ ಟಿ ಬಂಧುಗಳು ಚುನಾಯಿತರಾಗಿದ್ದಾರೆ. ಅದೊಂದು ಹೆಮ್ಮೆಯ ವಿಷಯ. ಯಾಕೆಂದ್ರೆ ಯಾವುದೋ ಇಲಾಖೆಯಲ್ಲಿ ಗೆಲ್ಲೋದು ಬೇರೆ, ವಿಧಾನಸಭೆ ಈ ಸಚಿವಾಲಯದ ಆಡಳಿತ ಸರ್ಕಾರದ ಹೃದಯ ಭಾಗದಲ್ಲಿ ಚುನಾವಣೆಯಲ್ಲಿ ನಮ್ಮೋರ್ ಗೆಲ್ಲೋದು ಅಪರೂಪ ಅಂತ ಟೈಮ್ನಲ್ಲಿ ನಮ್ಮ ಒಂಥರ ಸಾಂಸ್ಕೃತಿಕ ನಾಯಕಂತರ ಇರುವಂತ ನಮ್ಮ ಅಂಬಣ್ಣವ್ರು ಗೆದ್ದಿದ್ದಾರೆ, ಇನ್ನೊಬ್ರು ಸತೀಶ್ ಕುಮಾರ್ ಅಂತ ಗೆದ್ದಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಯನ್ನ ಇಟ್ಕೊಂಡಿದ್ದೀವಿ. ಮತ್ತೆ ಈ ಸಚಿವಾಲಯ ಕ್ಲಬ್ ಇದು ಹಲವಾರು ವರ್ಷಗಳ ಇತಿಹಾಸದ್ದು. ಆದ್ರೆ ಈ ಕ್ಲಬ್ಗೆ ಪ್ರಪ್ರಥಮ ಬಾರಿಗೆ ಒಬ್ಬ ಎಸ್ ಸಿ ನಾಗಭೂಷಣ್ ಅನ್ನೋರು ಕಾರ್ಯದರ್ಶಿಯಾಗಿದ್ದಾರೆ. ಇದು ಇದು ಒಂದು ಇತಿಹಾಸನೇ, ಅವ್ರಿಗೆ ಅಭಿನಂದನೆಯನ್ನು ಇಟ್ಕೊಂಡಿದ್ದೀವಿ. ಈ ತರ ಕಾರ್ಯಕ್ರಮನ ಇಕ್ಕೋದ್ರ ಜೊತೆಗೆ ಈ ಕಾರ್ಯಕ್ರಮ ಬರೀ ಭಾಷಣದ್ದು ಚಪ್ಪಾಳೆ ಕಾರ್ಯಕ್ರಮ ಅಲ್ಲ, ನೌಕರರಲ್ಲಿ ಸಾಮಾಜಿಕ ಪ್ರಜ್ಞೆ, ರಾಜಕೀಯ ಪ್ರಜ್ಞೆಯನ್ನು ಮೂಡಿಸುವಂಥದ್ದು, ಅರಿವನ್ನ ಮೂಡಿಸುವಂತ ಕಾರ್ಯಕ್ರಮ.
ಅದೇ ತರ ಸರ್ಕಾರಕ್ಕೂ ಕೂಡ ಹಲವಾರು ಮನವರಿಕೆಗಳನ್ನು ಕೊಡುವಂತ ಕಾರ್ಯಕ್ರಮ. ಇವತ್ತು ಸರ್ಕಾರದ ಕಚೇರಿಗಳಲ್ಲಿ ಏನಾಗ್ಬಿಟ್ಟಿದೆ, ಹಿಂದೆಂದಿಗಿಂತ ಇವತ್ತು ಜಾತೀಯತೆ ಹೆಚ್ಚು ತಾಂಡವ ಆಡ್ತಾ ಇದೆ. ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ, ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆಗಿದೆ. ಈ ದೇಶ ಪ್ರಗತಿಯತ್ತ ಸಾಗೋದು ಬದಲು ಮಾನಸಿಕವಾಗಿ ಅಧೋಗತಿಯತ್ತ ಸಾಗ್ತಾ ಇದೆ. ಕಚೇರಿ ಕಾರ್ಯಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳು ನಿಯಮಾನುಸಾರ ಮಾಡೋ ಬದಲು ಯಾವುದೋ ಒಂದು ಅಲಿಖಿ ಅಲಿಖಿತ ಸಂವಿಧಾನ ಅನ್ನೋದನ್ನ ಜಾರಿ ಮಾಡೋ ತಂತ್ರ ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಇವಾಗ ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನಾಚರಣೆ ಇಡೀ ಭಾರತ ಆಚರಿಸಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಗೌರವ ಕೊಟ್ಟಿದೆ. ನೋಡಿ, ಒಂದು ದುರಂತ ಅಂದ್ರೆ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ. ಆಡಳಿತದ ಕೇಂದ್ರ ಕರ್ನಾಟಕ ಸರ್ಕಾರ ವಿಧಾನಸೌಧ, ವಿಧಾನಸೌಧದಲ್ಲಿ ವಿಧಾನ ಪರಿಷತ್ನಲ್ಲಿ ಸಂವಿಧಾನ ಪೀಠಿಕೆ ಪಠಣವನ್ನ ಮಾಡ್ತಾರೆ. ಯಾರು? ಅಲ್ಲಿಯ ಕಾರ್ಯದರ್ಶಿಗಳು. ಪಠಣ ಎಲ್ಲಾ ಕಡೆ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಟು ಸಂವಿಧಾನದ ಪಠಣ ಮಾಡಿದ್ರೆ, ಇಲ್ಲೇನ್ ಮಾಡ್ತಾರೆ ಅಂದ್ರೆ ಬರೀ ಪಠಣವನ್ನ ಬೇಕಾಬಿಟ್ಟಿ ಯಾವುದೋ ಉದಾಸೀನವಾಗಿ ನಿರ್ಲಕ್ಷ್ಯದ ಮನೋಭಾವದಲ್ಲಿ ಮಾಡ್ತಾರೆ. ಅಂಬೇಡ್ಕರ್ ಫೋಟೋನೇ ಇಕ್ಕಿರಲ್ಲ. ಅಲ್ಲಿರುವಂತ ನಮ್ಮ ನೌಕರ ಬಂಧುಗಳು ನೋಡಿ, ಸಂವಿಧಾನ ಅಂದ್ರೆ ಅಂಬೇಡ್ಕರ್, ಅಂಬೇಡ್ಕರ್ ಅಂದ್ರೆ ಸಂವಿಧಾನ, ಜಗತ್ತಿ ಜಗತ್ತಲ್ಲಿ ಪ್ರಖ್ಯಾತವಾಗಿದೆ ಅಂತ ಕೇಳಿದಾಗ ನಿರ್ಲಕ್ಷ್ಯದ ಉತ್ತರವನ್ನ ಕೊಡ್ತಿದ್ದಾರೆ. ಈ ಇಂಥ ಸಭೆಗಳ ಮೂಲಕ ನಾವೇನ್ ಮಾಡ್ತಿದ್ವಿ, ಸರ್ಕಾರಕ್ಕೆ ಕೋರ್ಕೊಳ್ತಿದ್ವಿ. ಇದು ನೋವುಂಡ ಸರ್ಕಾರ, ಇದು ನೋವು ಕಂಡ ಸರ್ಕಾರ ಅಲ್ಲ. ನೋವು ಉಂಡ ಸರ್ಕಾರದಲ್ಲೂ ಕೂಡ ಎಸ್ ಸಿ ಎಸ್ ಟಿಗಳಿಗೆ ಗೌರವ ಇಲ್ಲ ಅಂದ್ರೆ, ಬಾಬಾ ಸಾಹೇಬರಿಗೆ ಗೌರವ ಇಲ್ಲ ಅಂದ್ರೆ, ಎಸ್ ಸಿ ಎಸ್ ಟಿ ಪ್ರಾಮಾಣಿಕ ಅಧಿಕಾರಿಗಳಿಗೆ ಉತ್ತಮವಾದಂತ ಅವರ ಕ್ರಿಯಾಶೀಲತೆಗೆ ತಕ್ಕಂತ ಹುದ್ದೆಗಳಿಲ್ಲ ಅಂತ ಅಂದ್ರೆ ಎಲ್ಲಿದೆ ಸ್ವತಂತ್ರ, ಎಲ್ಲಿದೆ ಸಂವಿಧಾನ ಅನ್ನೋ ಒಂದು ಇಂಥದ್ರು ಕೂಡ ಅರಿವನ್ನ ಉಂಟು ಮಾಡ್ತೀವಿ, ಇದ್ ಮಾಡ್ಕೊಳ್ತಾನೆ ಸರ್ಕಾರಕ್ಕೂ ಮನವಿಯನ್ನ ಮಾಡ್ತಾ ಇದ್ದೀವಿ. ಈ ವರ್ಷದಲ್ಲಿ ಇಪ್ಪತ್ತನೇ ವರ್ಷ ಅಂದ್ರೆ ನೆಕ್ಸ್ಟ್ ಇಪ್ಪತ್ತೈದು ಡಿಸೆಂಬರ್ ಇಪ್ಪ ಇಪ್ಪತ್ತಾರವರೆಗೂ ಕೂಡ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಿದ್ದೀವಿ. ಹಲವಾರು ಕಾರ್ಯಕ್ರಮ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಜನ ಜಾಗೃತಿ ಮಾಡುವಂಥದ್ದು. ಇವತ್ತೇನಾಗ್ತದೆ, ಜಾತಿ ಹೆಸರು ಧರ್ಮದ ಹೆಸರಿನಲ್ಲಿ ವಿಷ ಬಿತ್ತ ಬೀಜರು ಜಾಸ್ತಿ ಆಗ್ತಿದ್ದಾರೆ. ಮನುಷ್ಯ ಮನುಷ್ಯನ ಪ್ರೀತಿ ಮಾಡೋರು ಕಡಿಮೆ ಆಗ್ತಿದ್ದಾರೆ. ಒಂಥರ ಸಣ್ಣದಕ್ಕೂ ಕೂಡ ಅತ್ಯಾಚಾರ ರಕ್ತದ ಓಕಳಿ ಹರಿತದೆ. ನಮ್ಮ ರಾಜ್ಯ ಏನು ಇವತ್ತು ನೀವು ಚಿಕ್ಕಮಗಳೂರಿನಲ್ಲಿ ಒಬ್ಬ ದಲಿತರ ದೇವಸ್ಥಾನಕ್ಕೆ ಬಿಡೋದ್ರ ಬಗ್ಗೆ ಗಲಾಟೆ ಆಗಿದೆ. ಮಣಿಪುರದಲ್ಲಂತೂ ಅಲ್ಲಿರುವಂತ ಎಸ್ ಟಿಗಳು ಬದುಕಕ್ಕೆ ಆಗ್ತಾ ಇಲ್ಲ. ಅಂದ್ರೆ ನಾವು ದೇಶದ ಪ್ರಜೆಗಳೇ ಇಲ್ವಾ ಅನ್ನೋ ಒಂದು ಗೊಂದಲ ಕೂಡ ಸ್ಟಾರ್ಟ್ ಆಗೋ ಹಿನ್ನೆಲೆಯಲ್ಲಿ ನಾವು ಜಾತಿ ಪ್ರೀತಿ ಬಿಡಿ, ಪ್ರೀತಿ ಜಾತಿ ಕಟ್ಟಿ ಅಂತ ಅಂದ್ರೆ ಜಾತಿ ಪ್ರೀತಿಯನ್ನ ಸುಟ್ಟು ಪ್ರೀತಿ ಜಾತಿಯನ್ನ ಹುಟ್ಟಾಕಿ ಅನ್ನೋ ಘೋಷಣೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಇವತ್ತಿನ ಈ ಕಾರ್ಯಕ್ರಮದ ಇದು ವಿಶೇಷ. ಮತ್ತೆ ಈ ಸಂಘಟನೆ ಹತ್ತೊಂಬತ್ತು ವರ್ಷ ಬರೋದಕ್ಕೆ ಕಾರಣ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಸಂಖ್ಯಾತ ಜನ ಸಹಕಾರಿಗಳಾಗಿದ್ದಾರೆ. ಕೆಲವರು ನಿಧನರು ಕೂಡ ಆಗಿದ್ದಾರೆ, ಕೆಲವರು ನಿವೃತ್ತರು ಕೂಡ ಆಗಿದ್ದಾರೆ ಅಧಿಕಾರಿಗಳು. ಅವರೆಲ್ಲರಿಗೂ ಕೂಡ ಈ ಮೂಲಕ ನಾವು ಅವ್ರ ಹೃದಯ ತುಂಬಿ ಭೀಮಾ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ. ನಾನು ಡಿ ಶಿವಶಂಕರ್ ಅಂತೇಳಿ, ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿಯ ಅಧ್ಯಕ್ಷ.